ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಇವತ್ತು ನಾವು Hubli PRS water ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ತಕ್ಕ ಮಟ್ಟಿಗೆ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡೆ ನಿಮ್ಮ ಹತ್ರ. ನೋಡಿ ಫ್ರೆಂಡ್ಸ್, ನಾವು ಎಲ್ಲರೂ ಮನೆಯಿಂದ ಎಲ್ಲ ರೆಡಿ ಆದ್ವಿ. ಟೋಟಲ್ ನಾವು 7 ಜನ, ಡ್ರೈವರ್ ಹಿಡಿದು 8 ಜನ ಹೊರಟಾ ಇದ್ವಿ. ನೋಡಿರಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಎಲ್ಲರೂ ಒಬ್ಬೊಬ್ಬರು. ತುಂಬ ಖುಷಿ ಆಗ್ತಾ ಉಂಟು. ನಾವು ಹೋಗ್ತಾ ಇರೋದು PRS water park.
ಚಾವಿ ತಾ ಸುದೀಪ.
ನನ್ನ ಹಸ್ಬೆಂಡು ನನ್ನ ಮಗ ಮುಂದೆ ಕುಳ್ತಿದ್ದಾರೆ. ಅವನಿಗೆ ಚಿಕ್ಕವನಿಗೆ ಮುಂದೆ ಕುಂದ್ರದಂದ್ರೆ ತುಂಬ ಇಷ್ಟ. ನಾವು ಈಗ ಹೋಗೋ ಧಾರವಾಡ ಅಂದರೆ ಕಲಘಟಗಿ ರೋಡ್ ಮೇಲಿಂದ ಹೋಗ್ತಾ ಇದ್ದೇವೆ. ನೋಡೋಣ ಹೇಗಿದೆ ಅಂತ PRS park. Actually ನನಗೆ ವಿಡಿಯೋ ಮಾಡೋಕ್ಕೆ ಯಾರೂ ಮಾಡ್ತಾ ಇಲ್ಲ, ನಾನೇ ಚಿಕ್ಕ ಪುಟ್ಟದಾಗಿ ನಾನೇ ವಿಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ಅವರಿಗೆಲ್ಲ ಮುಜುಗರ ಅಂತೆ, ಹಾಗಾಗಿ ಯಾರೂ ವಿಡಿಯೋ ಮಾಡು ಅಂತ ಮಾಡ್ತೀನಿ ಅಂತ ಯಾರೂ ಒಪ್ಕೊಳ್ತಾ ಇಲ್ಲ. ನನಗೆ ಎಷ್ಟು ಆಗ್ತಾ ಇದೆಯಲ್ಲ ಅಷ್ಟು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿರಿ, ನಾವೀಗ ಹಳಿಯಾಳ ಬಿಟ್ಟು ಈ ಕಡೆ ಕಲಘಟಗಿ ಹತ್ರ ಬಂದಿದ್ವಿ. ಈಗ ಅಲ್ಲಿ ಹುಬ್ಬಳ್ಳಿ ಹತ್ರನೇ ಹತ್ತತ್ರನೇ ಬಂದಿದ್ವಿ. ಅಲ್ಲಿ ಯಾವುದದು ಮಿಶ್ರಾ ಪೇಡ ಅಂತೇಳಿ ಒಂದು ದೊಡ್ಡ ಹೋಟೆಲ್ ಐತಿ ನೋಡಿರಿ, ಎಷ್ಟು ಚಂದ ಸೀನ್ಸ್ ಐತಿ. ನಾವು ಅಲ್ಲಿ ಯಾರ್ಯಾರಿಗೆ ಏನೇನು ಇಷ್ಟ ಅವರು ಎಲ್ಲ ನಾಷ್ಟ ಮಾಡಿದರು. ನಾ ಮಸಾಲೆ ದೋಸೆ ತೊಗೊಂಡೆ. ಮತ್ತು ಈಗ ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿರಿ. ಮಸಾಲೆ ದೋಸೆ ಅಷ್ಟು ಚೆನ್ನಾಗಿಲ್ಲ ಇತ್ತು, ನಾನು ತಿನ್ನಲಿಲ್ಲ. ನನಗೆ ಟ್ರಯಲ್ ಮಾಡೋದಂದರೆ ತುಂಬ ಬೋರು, ಅಂದರೆ ವಾಮಿಟಿಂಗ್ ಪ್ರಾಬ್ಲಮ್ ಅನ್ನೋ ಸಲುವಾಗಿ ನಾನು ಜಾಸ್ತಿ ಟ್ರಯಲ್ ಮಾಡೋಕ್ಕೆ ಹೋಗಲ್ಲ. ಯಾರಿಗೂ ಇಷ್ಟ ಆಗ್ತಾಯಿಲ್ಲ. ನನಗಂತೂ ದೋಸೆ ನೋಡಿದ್ರೇ ಬೇಡಪ್ಪ ಅಂತ ಅನ್ನಿಸ್ತಾ ಇತ್ತು. ಅದು ತಿಂದ ಮೇಲಂತೂ ಅಯ್ಯೋ ನಾ ತಿಂದೇ ಇಲ್ಲ, ಹಾಗೆ ಬಿಟ್ಟು ಅವ್ರಿಗೆ ನನ್ನ ಮಗಳಿಗೆ ಅಥವಾ ನನ್ನ ನಾದಿನಿ ಮಗಳು ಬಂದಿದ್ದಾಳಲ್ಲ ಅವಳಿಗೆ ಕೊಟ್ಟೆ. ಟೇಸ್ಟ್ ಇಲ್ಲ. ಅವಳದು ಇಡ್ಲಿ ನಾನು ತೊಗೊಂಡು ನಾನು ತಿಂದೆ, ಚೆನ್ನಾಗಿತ್ತು ಅವಳ ಕೈಯಿಂದ ರುಚಿ. ನೋಡಿ ಈಗ ಅದು ಇದು ಯಾವುದು ಟೇಸ್ಟ್ ಅನ್ನಿಸ್ಲಿಲ್ಲ ಅಂತೇಳಿ ಪಲಾವ್ ಆರ್ಡ್ರ್ ಮಾಡ್ತಾರೆ ನನ್ನ ಹಸ್ಬೆಂಡು. ಪಲಾವು ತುಂಬ ಟೇಸ್ಟ್ ಇದೆ ಅಂತ ಅನ್ನಿಸ್ತಾ ಉಂಟು. ಅವರೆಲ್ಲ ಪಲಾವು ಟೇಸ್ಟ್ ಮಾಡಿದರು. ನಾನು ಸೀರಾ ಅಂದರೆ ಸ್ವೀಟು ಕೇಸರಿ ಭಾತ್ ಅಂತೇವಲ್ಲ ರವದು, ಅದನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿ ಅದು ಒಂದು ಪ್ಲೇಟ್ ತರಿಸಿದೆ. ಬಟ್ ನನಗೆ ಇದು ಮಾತ್ರ ತುಂಬ ಇಷ್ಟ ಆಯಿತು. ಸ್ವೀಟ್ ತುಂಬ ಚೆನ್ನಾಗಿತ್ತು.
ಟೇಸ್ಟಿಯಾಗಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದರು. ಅದಕ್ಕಾಗಿ ಖುಷಿಯಿಂದ ತಿಂದೆ. ಯಾರೂ ಶೇರ್ ಮಾಡ್ಕೊಂಡಿಲ್ಲ, ನಾನೊಬ್ಬಳೇ ತಿಂದೆ. ನನಗೆ ಇಷ್ಟ ಅಲ್ಲ, ಹಾಗಾಗಿ ಸ್ವೀಟು ನಾನು ಒಬ್ಬಳೇ ತಿಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ವೀಟು. ನೋಡಿರಿ, ಹುಬ್ಬಳ್ಳಿ ಗೋಕುಲ್ ರೋಡ್ ಹತ್ರ ಇದು PRS water park ಬರ್ತೈತಿ. ಇದು ಫೀಸ್ ಬಂದುಬಿಟ್ಟು 700, ಮಕ್ಕಳಿಗೆ 500 ಇದೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ಒಳಗೆ ಹೋಗಿದ್ದೇವೆ. ನೋಡುವ ಹೆಂಗೆ, ನಾನು ಹೇಳ್ತೇನೆ ನಿಮಗೆ ಹೋಗ್ತಾ ಹೋಗ್ತಾ. ನೋಡಿರಿ, ಫೀಸು ಎಲ್ಲ ಅದು ಅಂದರೆ ಒಂದು ಬ್ಯಾಂಡ್ ಕೊಡ್ತಾರೆ ಕಟ್ಟಲಿಕ್ಕೆ. ನಾವು ಅಮೌಂಟ್ ಇದು ಟಿಕೆಟ್ ತೊಗೊಂಡಾದ ತಕ್ಷಣ ಅಲ್ಲಿ ಒಂದು ಸೌಂಡ್ ಹೇಳ್ತಾ ಇರ್ತಾರೆ. ಅವ್ರು ಹೇಳೋದನ್ನು ನೀವು ಸರಿ ಕೇಳಿ. ನಾನು ಅದನ್ನು ಆಡಿಯೋ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಟಿಕೆಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಹಾಗಾಗಿ ಸ್ವಲ್ಪ ನನಗೆ ಆದಷ್ಟು ವಿಡಿಯೋ ಮಾಡ್ತಾ ಇದ್ದೇನೆ. ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ನನಗೆ. ಬಟ್ ನನಗೆ ಟ್ರಯಲ್ ಮಾಡಿದ್ದಕ್ಕೇನೋ ನನಗೆ ವಾಮಿಟ್ ಬಂದಂಗೆ ಆಗ್ತಾ ಉಂಟು. ನೋಡಿ, ಈಗ ಒಳಗೆ ಎಂಟರ್ಸ್ ಆಗ್ತೀವಿ ಈಗ ಸ್ವಲ್ಪ ಹೊತ್ತಲ್ಲೇ.
ಬೇಕು. ಕಾಟನ್ ಬಟ್ಟೆ ಮೇಲೆ ಯಾವುದೂ ಅಲೌ ಮಾಡಂಗಿಲ್ಲ. ಲಾಂಗ್ ಕಾಸ್ಟ್ಯೂಮ್ ಮೇಲೆ ಅಲೌ ಮಾಡಂಗಿಲ್ಲ. ಚೂಡಿ ಮೇಲೆ ಅಲೌ ಮಾಡಂಗಿಲ್ಲ. ಬುರ್ಕಿ ಮೇಲೆ ಅಲೌ ಮಾಡಂಗಿಲ್ಲ. ಸೀರೆ ಮೇಲೆ ಅಲೌ ಮಾಡಂಗಿಲ್ಲ. ನೈಟಿ ಮೇಲೆ.
ನೋಡಿರಿ, ನಾವು ಒಳಗೆ ಎಂಟರ್ಸ್ ಆದ್ವಿ. ಅಲ್ಲಿ ಬಂದುಬಿಟ್ಟು ಒಂದು ಲೈನನ್ ಬಟ್ಟೆ, ಅಂದರೆ ಟ್ಯಾರಿಕೋಟು ಅಂತೇವಲ್ಲ, ಆ ಸಿಲ್ಕ್ ಥರ ಬಟ್ಟೆ ಯೂಸ್ ಮಾಡಬೇಕು ಅಂತಾರೆ. ಕಾಟನ್ ಬಟ್ಟೆ ಮತ್ತು ಜೀನ್ಸ್ ಅವೆಲ್ಲ ಅವಾಯ್ಡ್ ಇದೆ. ನೋಡಿರಿ, ಈಗ ನಾವು ಈಗ ಜಸ್ಟ್ ಒಳಗೆ ಎಂಟರ್ಸ್ ಆಗಿದ್ವಿ. ಮತ್ತು ಅಲ್ಲಿ ಒಳಗಡೆ ಒಂದು ರೂಮ್ ಇದೆ, ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ. ಆ ರೂಮಲ್ಲಿ ಬಟ್ಟೆ ಚೇಂಜ್ ಮಾಡ್ಕೋಬಹುದು. ಮತ್ತೊಂದು ಎಕ್ಸ್ಟ್ರಾ ಮತ್ತು 50 ರುಪೀಸ್ ಪೇ ಮಾಡಿ ಒಂದು ನಮಗೆ ಸೇಫ್ಟಿ ಜಾಗ ಕೊಡ್ತಾರೆ, ಅಂದರೆ ಒಂದು ಪೆಟ್ಟಿಗೆ ಟೈಪು. ಅಲ್ಲಿ ನಮ್ಮ ಬ್ಯಾಗೆಲ್ಲ ನಾವು ಸೇಫ್ ಮಾಡಿ ಇಟ್ಕೊಳ್ಬೋದು. ನೋಡಿರಿ, ನಾವು ಈಗೆಲ್ಲ ರೆಡಿ, ಇನ್ನೂ ಅದು ಸ್ವಿಮ್ಮಿಂಗ್ ಪೂಲಿಗೆ ರೆಡಿ ಆಗಿಲ್ಲ. ಈಗ ನೋಡುವ ಅಂತ ಹೇಳಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಈ ಕಡೆ ಬರ್ತಾ ಇದ್ದೇನೆ. ಎರಡು ಥರ ವಾಟರ್ ಪಾರ್ಕ್ ಇದೆ, ಒಂದು ಈ ಕಡೆ ಇದೆ, ಮತ್ತೊಂದು ಆ ಕಡೆ. ಎರಡೂ ಸ್ವಿಮ್ಮಿಂಗ್ ಪೂಲಲ್ಲೇ ಇದೆ. ತುಂಬ ಚೆನ್ನಾಗಿದೆ. ನಾನು ಜಾಸ್ತಿ ವಿಡಿಯೋಸ್ ಮಾಡ್ತಾ ಇಲ್ಲ, ನನಗೆ ಆದಷ್ಟು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನನಗೆ ನೀರು ಅಂದರೆ ತುಂಬ ಖುಷಿ. ನೋಡಿರಿ, ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ತುಂಬ ಜನ ಸ್ಕೂಲ್ ಮಕ್ಕಳು ತುಂಬ ಜನ ಇದ್ದಾರೆ. ಮತ್ತು ಮಕ್ಕಳಿಗೆ ತುಂಬ ಸೇಫ್ ಆಗಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಗಾರ್ಡನ್ ಎಲ್ಲ ತಂಪಾಗಿದೆ. ಮಕ್ಕಳು ಅಥವಾ ವಯಸ್ಸಾದವರಿಗೆಲ್ಲ ತುಂಬ ಖುಷಿ ಕೊಡುವಂಥ ಜಾಗ ಇದು. ಹಣ ಅದು ನಾನು ಹೇಳ್ತಾ ಹೋಗ್ತೇನೆ ನಿಮಗೆ, ಅದು ಕಾಸ್ಟ್ಲಿ ಆಯಿತಾ ಇಲ್ವಾ ಅಂತ ನಿಮ್ಗೆ ಹೇಳ್ತೇನೆ ನಾನು. ನೋಡಿ, ಸೀನ್ಸ್ ಎಲ್ಲ ಚೆನ್ನಾಗಿದೆ. ಅದರಲ್ಲಿ ನನ್ನ ಮಗಳು ಡ್ಯಾನ್ಸು ಒಂದು ಮಾಡು ಅಂತ ಹೇಳ್ತಾ ಇದ್ದೇನೆ ನಾನು. ಮಾಡ್ತಾಳೆ ನೋಡುವ. ನೋಡಿರಿ, ಆ ಕಡೆ ಒಂದಾಯ್ತಲ್ವ, ಈ ಕಡೆ ಅಂದರೆ ಹಾವಿನ ಚಿತ್ರ ಇರುವಂಥದ್ದು. ಸ್ವಿಮ್ಮಿಂಗ್ ಅಂದ್ರೆ ಹಿಂಗೆ ಜಾರ್ಕೊಂಡು ಬರ್ತೇವಲ್ಲ ಆ ಟೈಪು. ತುಂಬ ಆಟ ಆಡಿದ್ವಿ. ನೋಡಿರಿ, ನಮ್ಮ ಮನೆಯವರೆಲ್ಲ ಬರ್ತಾ ಇದ್ದಾರೆ. ಅವರಿಗೆ ರೆಡಿಯಾಗಿ ನೀರು ಆಟ ಆಡೋಕ್ಕೆ ರೆಡಿಯಾಗಿ ಬರ್ತಾ ಇದ್ದಾರೆ. ನೋಡಿರಿ.
ನನ್ನ ಮಗ ದೊಡ್ಡವನು ಮತ್ತು ನನ್ನ ನಾದಿನಿ ಮಗ ನೋಡ್ರಿ. ನಮ್ಮ ಮನೆಯವರು. ಅಂದರೆ ಪ್ಲೇಸು ಏನೇನಿದೆ ಅಂತ ಹೇಳಿ ಒಂದ್ಸಲ ಎಲ್ಲರೂ ಸರ್ಚ್ ಮಾಡ್ಕೊಂಡು ಆ ನಂತರ ನೀರಲ್ಲಿ ಇಳಿಯೋ ವಿಚಾರ ಮಾಡ್ತಾ ಇದ್ದೀವಿ. ಅದ್ರ ನೀರೇನು ದೊಡ್ಡೋರಿಗೆ ಮಾತ್ರ ಆಡಲಿಕ್ಕೆ ಇದು ತುಂಬ ಅಂದರೆ ಅಷ್ಟು ಸರಿ ಅನಿಸೋದಿಲ್ಲ. ಮಕ್ಕಳಿಗೆ ಮಾತ್ರ ತುಂಬ ಒಳ್ಳೆಯದು. ದೊಡ್ಡೋರಿಗೆ ಮೊಣಕಾಲು ತನಕನೂ ನೀರಿಲ್ಲ. ಹಾಗಾಗಿ ಅವರು ನಮ್ಮ ಹಸ್ಬೆಂಡು ನೀರಲ್ಲಿ ಆಟ ಆಡಿಲ್ಲ, ಸ್ವಲ್ಪ ಅಷ್ಟೇ, ಒಂದು ಸ್ವಲ್ಪ ಹಾಗೆ ಮಕ್ಕಳ ಜೊತೆಗೆ ಹೋಗಿ ಅವರಿಗೆ ಪುಷ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಅವರು ನೀರಲ್ಲಿ ಇಳಿತಾರೆ ನೋಡ್ರಿ. ಈಗ ನೋಡ್ರಿ, ನಮ್ಮ ನಾದಿನಿ ಮಗಳು ಇವಳು. ಅವಳಿಗೆ ಫೋಟೋಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳಿಗೆ ವಿಡಿಯೋಸು ಫೋಟೋಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಎಲ್ಲರೂ ನೀರಲ್ಲಿ ಆಟ ಆಡುವಾರಲ್ವ, ವಿಡಿಯೋ ಮಾಡೋರು ಯಾರು? ಹಾಂ, ಹಾಗಾಗಿ ನಾವೇನು ಸ್ವಲ್ಪ ನೀರಲ್ಲಿ ಇಳಿಯೋಕ್ಕಿಂತ ಮೊದಲೇ ನಾವೆಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನೋಡಿರಿ, ಗಾರ್ಡನ್ ಎಷ್ಟು ಚೆನ್ನಾಗಿದೆ, ಎಲ್ಲ ಬಿದಿರಿಂದು ಥರ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಉಂಟು. ಇವರು ನೀರಲ್ಲಿ ಇಳಿಯೋದು ಹೇಗೆ, ಕೋಲ್ಡ್ ಐತಿ, ಬೆಳಿಗ್ಗೆ ವಾತಾವರಣ ಕರೆಕ್ಟ್ 10 ಗಂಟೆ ಅಂದ್ರೆ ನಾವು ಜಾಯ್ನ್ ಆಗಿದ್ವಿ. ಹಾಗೆ ನನ್ನ ಮಗಳು ಒಂದು ಡಾನ್ಸ್ ಮಾಡಲಿಕ್ಕೆ ನಾನು ಫೋರ್ಸ್ ಮಾಡಿದೆ, ಮಾಡ್ತಾ ಇದ್ದಾಳೆ ನೋಡ್ರಿ.
ನಾವ್ ಅದ ಇದನ್ ಮಾಡೋಣ್ರಿ, ಅದ ಅಲ್ಲಿಂದ ಬರ್ತೇವಲ್ರಿ ನಾವು ಸ್ಪೀಡ. ಹೌದಾ? ಅಯ್ಯಯ್ಯೋ, ಹಿಂಗ್ ಹಿಂಗ್ ಮಾಡಿ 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 ಇಳಿ ಸ್ನೇಹ ಒಂದ್ಸತ ವಿಡಿಯೋ ಮಾಡ್ತೇನಂತ ನಾ ಕಡಿ. ಏ ಮಾಡಿ ಮಾಡಿ ಇನ್ನೊಂದ್ಸತ.
ಮಮ್ಮಿ ಬಾ, ಹೋಗೋಣ ಮಮ್ಮಿ, ಪ್ಲೀಸ್ ಮಮ್ಮಿ. ಮಮ್ಮಿ ಬಾ. ಮಮ್ಮಿ ಬಾ, ಹೋಗೋಣ.
ಬಸ್ ಚೇಂಜ್ ಮಾಡ್ಕೊ ಬಂದ್ವಿ. ಬಂದು ಫಸ್ಟ್ ನನ್ನ ಮಗಳು ಇಳಿತಾ ಇದ್ದಾಳೆ ನೋಡ್ರಿ.
ನಾ ಆಗಲೇ ಹೇಳ್ದಂಗೆ ಮಕ್ಕಳಿಗೆ ಮಾತ್ರ ಚಂದ ಇದು. ಮಕ್ಕಳಿಗೆ ಕರ್ಕೊಬಂದು ಸ್ಕೂಲ್ ಹುಡುಗರಿಗೆ ಅಥವಾ ಮನೆಯಲ್ಲಿರುವ ಚಿಕ್ಕ ಚಿಕ್ಕ ಮಕ್ಕಳಿಗೆ ಚಂದ ಅನಿಸ್ತಾ ಉಂಟು. ದೊಡ್ಡೋರಿಗೆ ಮಾತ್ರ ಅದು ನೋಡ್ರಿ, ಇಲ್ಲಿ ಮೊಣಕಾಲ ಮೇಲೆ ನೀರೇ ಇಲ್ಲ, ಅಷ್ಟು ಕಡಿಮೆ ನೀರೇ ಐತಿ. ಮಕ್ಕಳಿಗೆ ಸೇಫ್ ಜಾಗ ಅಂತ ಹೇಳ್ಬೋದು ಇದು. ನೋಡ್ರಿ, ನಾನು ಮೊಬೈಲ್ನ ನನ್ನ ಮಗನ ಹತ್ರ ಕೊಟ್ಬಿಟ್ಟು ನಾನೀಗ ನೀರಲ್ಲಿ ಇಳಿಬೇಕಲ್ವಾ, ಹಾಗಾಗಿ ಅವನ ಹತ್ರ ವಿಡಿಯೋ ಮಾಡಪ್ಪ ಒಂದು ಸ್ವಲ್ಪ ಅಂತ ಹೇಳಿ ಅವನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅವನ ಹತ್ರ ಮೊಬೈಲ್ ಕೊಟ್ಟು ನಾನೀಗ ನೀರಲ್ಲಿ ಇಳಿಯೋಕ್ಕೆ ಪ್ಲ್ಯಾನ್ ಮಾಡಿದ್ದೆ. ಅದು ಸಿಕ್ಕಾಪಟ್ಟೆ ಕೋಲ್ಡ್ ಅಂದರೆ ನನಗೆ ಆಗೋದಿಲ್ಲ, ಆದರೆ ಮಕ್ಕಳಿಗೆ ಖುಷಿ ಆಗ್ತದೆ. ತಂದೆ ತಾಯಿ ಜೊತೆಯಲ್ಲಿ ಅವ್ರ ಜೊತೆ ಮಕ್ಕಳ ಜೊತೆ ಯಾವತ್ತೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿದ್ದರೆ ಮಕ್ಕಳು ಬೇರೆಯವ್ರ ಜೊತೆ ಡಿಪೆಂಡ್ ಆಗೋಕ್ಕೆ ಬಯಸೋದಿಲ್ಲ. ಅದಕ್ಕಾಗಿ ತಂದೆ ತಾಯಿ ಮಕ್ಕಳ ಜೊತೆ ಮಕ್ಕಳಾಗಿರಬೇಕು ಅಂತ ತುಂಬ ಇಷ್ಟಪಡ್ತೇನೆ ನಾನು. ಅವರಿಗೋಸ್ಕರ ಖುಷಿಯಿಂದ ಇರೋಕ್ಕೆ ಇಷ್ಟಪಡ್ತೇನೆ. ನೋಡಿರಿ, ಚಳಿ ಇದೆ, ಆದರೂ ಹೋಗಿದ್ದೇವೆ. ಬೆಳಿಗ್ಗೆ ಜಾವದಲ್ಲಿ ಅಂದರೆ ಎಲ್ಲರಿಗೂ ಕೋಲ್ಡ್ ಇರ್ತದಲ್ಲ, ನೀರು ಮೇಲಿಂದ ಬರ್ತಾ ಉಂಟು. ಈಗ ನನ್ನ ಕರ್ಕೊಂಡು ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ, ಆದರೆ ನಾನು ಅಲ್ಲಿ ಒಳಗಡೆ ಹೋಗಲಿಲ್ಲ. ಅದು ಕಾರಂಜಿ ಇದೆ, ಒಂಥರ ಚೆನ್ನಾಗಿದೆ ಅದು. ಆದರೆ ಕಿವಿಯೊಳಗೆಲ್ಲ ಗುಯ್ ಅಂತ ನೀರು ಅವಾಜ್ ಹೋಗ್ತದಂತ ಹೇಳಿ ಒಳಗಡೆ ಹೋಗಲಿಲ್ಲ. ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ. ಚೆನ್ನಾಗಿದೆ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ನೋಡಿರಿ, ನನ್ನ ಸಣ್ಣ ಮಗ ಅಂತೂ ಬರೀ ಅವನೊಬ್ಬನೇ ಸಪ್ರೇಟಾಗಿ ನಿಂತು ಬಿಟ್ಟಿದ್ದಾನೆ. ನನ್ನ ದೊಡ್ಡ ಮಗ ಏನೋ ವಟ ವಟ ಅಂತಿದ್ದಾನೆ, ನೀವು ಆಡ್ತಾ ಇದ್ದೀರಿ ನನ್ನ ಹತ್ರ ಮೊಬೈಲ್ ಕೊಟ್ಬಿಟ್ಟು ಅಂತ ಹೇಳ್ತಾ ಇದ್ದಾನೆ ನೋಡ್ರಿ. ಖುಷಿ ಆಗ್ತಾ ಉಂಟು ನೋಡ್ರಿ. ಎಲ್ಲರೂ ಕೂಡ ಮಕ್ಕಳೇ ಇದ್ದಾರೆ ಅಲ್ಲಿ, ದೊಡ್ಡವರು ತುಂಬ ಕಡಿಮೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಸ್ಕೂಲ್ ಸರ್, ಟೀಚರ್ಸ್ ಇಂಥವರೆಲ್ಲ ಬಂದಿದ್ದಾರೆ. ಮಕ್ಕಳನ್ನ ತುಂಬ ಖುಷಿಯಿಂದ ನೋಡ್ಕೋತಾ ಇದ್ದಾರೆ. ಮತ್ತು ಅಲ್ಲಿ ಗಾರ್ಡ್ ಇದ್ದಾರೆ ನೋಡ್ರಿ, ಆ ಗಾರ್ಡು ಕೂಡ ಮಕ್ಕಳಿಗೆ ಸೇಫಾಗಿ 3-4 ಜನ ಗಾರ್ಡರ್ಸ್ ಇದ್ದಾರೆ. ಅವರು ಕೂಡ ಮಕ್ಕಳಿಗೆ ಯಾವುದೇ ರೀತಿ ಹಿಂಗೆ ಎಲ್ಲೂ ಹೋಗದೆ ಇದ್ದಂಗೆ ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ. ಸೇಫ್ಟಿ ಕೂಡ ತುಂಬ ಅಂದರೆ ತುಂಬ ಚೆಂದ ಐತಿ ಇಲ್ಲಿ. ನೋಡ್ರಿ, ಜಾರು ಬಂಡಿಲಿ ಆಟ ಆಡ್ತಾ ಮೇಲ್ಗಡೆ ಹೋಗಿದ್ದೇನೆ ನಾನು. ನನಗೆ ಆಟ ಆಡ್ಲಿಕ್ಕೆ ಅಂದರೆ ತುಂಬ ಇಷ್ಟ. ನಮ್ಮ ಮನೆಯವರು ತುಂಬ ಭಯ ಪಡ್ತಾರೆ, ಅವರು ಕುಂತ್ಬಿಟ್ಟಿದ್ದಾರೆ. ನೀರು ಸ್ವಲ್ಪ ಕಡಿಮೆ ಇದೆ, ಏನೂ ಯೂಸ್ ಆಗ್ತಾ ಇಲ್ಲ ನನಗೆ, ನೀವು ಆಟ ಆಡ್ರಿ ಅಂತ ಹೇಳಿ ಅವರು ಒಂದು ಕಡೆ ಕುಂತು ಬಿಟ್ಟಿದ್ದಾರೆ ನಮಗೆ ಫೋರ್ಸ್ ಮಾಡ್ತಾ, ನೀವು ಆಡ್ರಿ ಅಂತ. ನೋಡ್ರಿ, ನಾನು ರಿವರ್ಸ್ ತೋರಿಸ್ತಾ ಇದ್ದೆ ನೋಡ್ರಿ ಇಲ್ಲಿ. ಎಲ್ಲ ಚೆನ್ನಾಗಿದೆ ನೋಡಲಿಕ್ಕೆ, ಖುಷಿ ಆಗ್ತಾ ಉಂಟು. ಒಂದು ದಿನದ ಟ್ರಿಪ್ಪು ಖುಷಿ ಖುಷಿಯಾಗಿದೆ ನೋಡ್ರಿ. ಅಂದರೆ ಚಿಕ್ಕ ಮಕ್ಕಳಿಗೆ ಅಟ್ರಾಕ್ಷನ್ ಆಗೋ ಥರ ಇದೆ. ಅಲ್ಲಿ ದೊಡ್ಡವರು ಕೂಡ ಮಕ್ಕಳಾಗ್ತಾರೆ ಇಲ್ಲಿ ಹೋದರೆ, ಆ ಥರ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾ ಇದ್ದೇನೆ ನಾನು ನನ್ನ ಮಕ್ಕಳ ಜೊತೆಗೆ. ನನ್ನ ಅದ್ನಿ ಮಗಳಿಗೂ ಕೂಡ ಅವಳಿಗೆ ನೀರು ಅಂದರೆ ಅವರಿಗೆ ತುಂಬ ಇಷ್ಟ ಅವಳಿಗೆ. ನೋಡ್ರಿ, ನಾನು ಇದು ಹಾವಿನ ಮೇಲ್ಗಡೆಯಿಂದ ಬರೋದು, ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇದು ರೇನ್ ಡ್ಯಾನ್ಸು.
ಎಲ್ಲರೂ ಖುಷಿಯಿಂದ ತುಂಬ ಮಾಡಿದ್ವಿ ಡಾನ್ಸು. ಅದನ್ನು ವಿಡಿಯೋಸ ನಾನು ಹಾಕಲಿಲ್ಲ, ಇರಲಿ ಅದು ಸಪ್ರೇಟು ಪ್ರೈವೇಟು ವಿಡಿಯೋಸ್ ಎಲ್ಲ ಅಲ್ಲ, ಹಾಗಾಗಿ ಬೇಡ, ಅದು ಪಬ್ಲಿಕ್ಕೆಲ್ಲ ಪಾಪ ಡಾನ್ಸ್ ಮಾಡ್ತಾ ಇರ್ತಾರೆ, ಬೇಡ ಅಂತೇಳಿ ಹಾಕಿಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಕ್ಯೂಗೆ ಬಂದೇವಿ. ತುಂಬ ಉದ್ದ ಇದೆ, ಸ್ಕೂಲ್ ಮಕ್ಕಳೇ ಜಾಸ್ತಿ ಇರೋದಿಲ್ಲಿ, ಕಾಲೇಜ್ ಹುಡುಗಿಯರು ತುಂಬ ಜನ ಇದ್ದಾರೆ. ನಾವು ಬಿಸಿಲಲ್ಲಿ ಕುಂತು ಊಟ ಮಾಡುವ, ಯಾಕಂದರೆ ನೀರಲ್ಲಿ ಆಟ ಆಡಿ ಚಳಿ ಆಗ್ತಾ ಉಂಟು ಅಂತ ಹೇಳಿ. ನೋಡಿರಿ, ಚಪಾತಿ ಮತ್ತು ಬೇಳೆ, ಇದು ಗಟ್ಟಿ ಬೇಳೆ ಸಾರು, ಮತ್ತು ಬೊಂಬೆ ಕಡ್ಲಿ, ಕಡೆ ಪಾಯಸ, ಕಡೆ ಮೊಸರು, ಸೌತೆಕಾಯಿ ಈ ಥರದ್ದೆಲ್ಲ ಇದೆ. ಅದನ್ನು ಊಟ ನೋಡ್ತಾ ಇರಬೇಕಿದ್ರೆ ಅಬ್ಬಾ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಹಸಿವೆ ಆಗಿಬಿಟ್ಟಿತ್ತು, ಯಾಕಂದರೆ ನಾ ಬೆಳಿಗ್ಗೆ ನಾಷ್ಟನೂ ಅಷ್ಟು ನಾನು ಸರಿಯಾಗಿ ಮಾಡಿಲ್ಲ. ನೋಡಿರಿ, ಈಗ ಊಟ ಮಾಡಿ ಎಲ್ಲರೂ ಸಾಲಾಗಿ ನಾವು ತೊಗೊಳ್ತಾ ಇದ್ದೇವೆ ಊಟ. ಹಾಗೆ ಎಲ್ಲರೂ ಒಂದೇ ಕಡೆ ಕುಂತು ಊಟ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಒಟ್ಟಿಗೆ ನಾವು ಪ್ಲೇಟ್ ತೊಗೊಂಡು ಗಾರ್ಡನಿಗೆ ಬರ್ತೀವಿ ನೋಡಿ. ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕೊಡ್ತಾ ಇದ್ವಿ. ಆದರೆ ನನ್ನ ಚಿಕ್ಕ ಮಗ ಸ್ವಲ್ಪ ಹಠ ಮಾಡ್ತಾ ಇದ್ದ. ಅವನಿಗೆ ಯಾರೋ ಜೋರು ಮಾಡಿದರು ಅಥವಾ ಏನೋ ನೀರಲ್ಲಿ ಜಾಸ್ತಿ ಹಿಂಗೆ ಮುಳುಗ್ತಾ ಇದ್ದಾನಂತೇನೋ ಏನೋ ಸಿಟ್ಟು ಮಾಡಿದ್ದಕ್ಕೇನೋ ಸಿಟ್ಟು ಮಾಡ್ಕೊಂಡು ಕುಂತು ಬಿಟ್ಟಿದ್ದಾನೆ. ಏನೋ ಮುದ್ದು ಮಾಡಿ ಅವನಿಗೂ ಊಟ ಮಾಡಿಸ್ತಾ ಇದ್ವಿ. ಎಲ್ಲರೂ ಚಂದ ಮಾಡಿ ಊಟಕ್ಕೆ ಕುಂತ್ವಿ. ಅದರಲ್ಲಿ ನೋಡ್ರಿ, ಎಲ್ಲರೂ ಹಾಯ್ ಹೇಳ್ತಾ ಇದ್ದಾಳೆ ನನ್ನ ನಾದಿನಿ ಮಗಳು, ನನ್ನ ಮಗಳು, ಹಾಗೆ ನನ್ನ ಹಸ್ಬೆಂಡು. ನಂದು ದೊಡ್ಡ ಮಗ ಇದನ್ನೆಲ್ಲ ಅವನು ಮುಖ ತೋರಿಸೋದಿಲ್ಲ, ಅವನಿಗೆ ತುಂಬ ನಾಚಿಕೆ. ಇವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇರೋದು. ನೋಡ್ರಿ ಅವಳ ಆ್ಯಕ್ಷನ್ ನೋಡ್ರಿ, ಅವಳಿಗೆ ಹಸುವಾಗ್ಬಿಟ್ಟಿತ್ತೇನೋ, ಬರೀ ಊಟ ಮಾಡೋದನ್ನೇ ಮಾಡ್ತಾ ಇದ್ದಾಳೆ. ಊಟನೂ ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಆದರೆ ಅಂದರೆ ಹೇಳುವಷ್ಟು ರುಚಿಯಾಗಿಲ್ಲ. ಇಷ್ಟೊಂದು ಜನ ಮಕ್ಕಳು ಬಂದಿರ್ತೇವೆ, ಅದ್ರ ತಕ್ಕಾಗೆ ನಾವು ಹಣ ಕೊಟ್ಟಿರ್ತೇವೆ ಅಂದಮೇಲೆ ಸ್ವಲ್ಪ ರುಚಿಯಾಗಿ ಮಾಡಬೇಕು ಅಂತ ಅನ್ನಿಸ್ತದೆ. ಈಗ ನಾವು ನೋಡಿ ಇವ್ರದ್ದೆಲ್ಲ ಊಟ ಮಾಡ್ತಾ ಇದ್ದಾರೆ ನೋಡಿರಿ, ಎಷ್ಟು ಚೆಂದಾಗಿ ಎಲ್ಲರೂ ಒಟ್ಟಿಗೆ ಕುಂತು ಊಟ ಮಾಡ್ತಾರಲ್ವ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಇಂಥ ಸಂದರ್ಭ ಸಿಕ್ಕೋದು ತುಂಬಾ ತುಂಬ ಕಷ್ಟ. ನಾವು ಇದನ್ನೆಲ್ಲ ಊಟ ಗೀಟ ಎಲ್ಲ ಮಾಡಿ ರೆಡಿ ಆಗ್ತಾ ಇದ್ದೇವೆ. ನೋಡಿರಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಾವು ಮುಂದಿನ ಪ್ಲ್ಯಾನ್ ಏನು ಅಂತ ವಿಚಾರ ಮಾಡ್ತಾ ಇದ್ವಿ. ಹಾಗೆ ಮ್ಯಾಕ್ಸ್ ಮೂವಿ ನೋಡ್ಕೊಂಡು ಹೋಗುವ ಪ್ಲ್ಯಾನ್ ಇದೆ, ಬನ್ನಿ. ನಾವು ಹುಬ್ಬಳ್ಳಿಯಲ್ಲಿರುವಂತಹ ಸಿನಿಪೊಲೀಸ್ ಸಿನಿಮಾ ಥಿಯೇಟರ್ ಬಂದ್ವಿ. ಅಲ್ಲಿ 3 ಲಿಫ್ಟ್ ಇತ್ತು. 3 ಲಿಫ್ಟು ನಾವು ಯೂಸ್ ಮಾಡಿ ಮೇಲುಗಡೆ ಅಂದರೆ 4ನೇ ಫ್ಲೋರ್ ಇರ್ಬೋದು, ಅಲ್ಲಿ ಬಂದ್ವಿ. ತುಂಬ ಅಂದರೆ ತುಂಬ ಹೈಜೆನಿಕ್ಕಾಗಿ ಕ್ಲೀನಾಗಿ ಚೆನ್ನಾಗಿದೆ, ಆದರೆ ಅಷ್ಟೇ ಕಾಸ್ಟ್ಲಿಯಾಗಿದೆ. ಒಂದು ಇಷ್ಟೇ ಇಷ್ಟು ಥಮ್ಸಪ್ಪಿಗೆ 300 ರುಪೀಸ್ ಪೇ ಮಾಡಿದ್ವಿ. ಮತ್ತು ಎಲ್ಲ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ. ಮ್ಯಾಕ್ಸ್ ಮೂವಿ ನೋಡಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಮೂವಿ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಈಗ ಹೋಗ್ತಾ ಯಾವ್ದಾದ್ರು ಒಂದು ರೆಸ್ಟೋರೆಂಟಿಗೆ ಹೋಗಬೇಕು, ಊಟ ಮಾಡಿಕೊಂಡು ಬೇಗ ಹೋಗಬೇಕು, ನಾಳೆ ಸ್ಕೂಲಿದೆ ಮಕ್ಕಳಿಗೆ. ನೋಡಿರಿ, ಈಗ ನಾವು ಎಲ್ಲ ವೆಜ್, ಮಧ್ಯಾಹ್ನ ವೆಜ್ ಊಟ ಮಾಡಿದ್ವಲ್ಲ, ಹಾಗಾಗಿ ಈಗ ನಾನ್ ವೆಜ್ ತೊಗೊಂಡಿದ್ವಿ, ಚಿಕನ್ನು. ಹಾಗಾಗಿ ಮತ್ತು ಯಾರಿಗೇನು ಇಷ್ಟ ಅದನ್ನು ತೊಗೊಳ್ತಾ ಇದ್ದಾರೆ. ಬಟ್ ನಾನು ಏನೂ ಊಟ ಮಾಡಿಲ್ಲ, ನಾನು ಎಳ್ನೀರು ಮಾತ್ರ ಕುಡಿದೆ ಅಂತ ಹೇಳ್ಬೋದು.
ಒಂದು ನೋಡುವಂಥ ಟೇಸ್ಟ್ ಮಾಡಿದೆ, ಬಟ್ ನನಗೆ ಇಷ್ಟ ಆಗಲಿಲ್ಲ. ಈಗ ಮಕ್ಕಳಿಗೆ ಯಾವ್ಯಾವುದು ಬೇರೆ ಕಡೆ ತಿನ್ನುವ ಅಂತ ಹೇಳಿ ಪ್ಲ್ಯಾನ್ ಹಾಕಿ ಮತ್ತು ಬೇರೆ ಕಡೆ ಬಂದ್ವಿ. ಈಗ ಇಲ್ಲಿ ಬಂದುಬಿಟ್ಟು ಚಿಕನ್ ಫ್ರೈಡ್ ರೈಸು, ಚಿಕನ್ನು ಕಬಾಬು ಅದನ್ನೆಲ್ಲ ಅವರು ಮಕ್ಕಳು ತೊಗೊಳ್ತಾಯಿದ್ರು. ನಮಗೆ ಇಷ್ಟ ಆಗಿದ್ದು ನಾನು ಎಳ್ನೀರಷ್ಟೇ ಕುಡಿದೆ. ಚೆನ್ನಾಗಿತ್ತು ಇವತ್ತಿಂದ ಟ್ರಿಪ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you so much.